ಇಂದು ನಾವು ಒಂದು ವಿಚಿತ್ರ ಊರಿನ ಕಥೆಯನ್ನು ಕೇಳಲಿದ್ದೇವೆ. ಇದು ಕೆಲವರಿಗೆ ಕೇವಲ ಕಥೆಯಷ್ಟೇ ಅನಿಸಬಹುದು, ಆದರೆ ಇನ್ನು ಕೆಲವರಿಗೆ ಇದೊಂದು ನಿಗೂಢ ರಹಸ್ಯ, ಶಾಪ, ಅಜ್ಞಾನತೆ ಮತ್ತು ಆತ್ಮ ಹಾಗೂ ಭೂತಗಳನ್ನು ಒಳಗೊಂಡ ನಿಗೂಢ ವಿಸ್ಮಯದ ಒಂದು ಊರು. ಇದಕ್ಕೋಸ್ಕರನೇ ಇಲ್ಲಿ ಮನುಷ್ಯರನ್ನು ಬಿಡಿ, ಪಕ್ಷಿಗಳು ಕೂಡ ಈ ಊರಿನ ಮೇಲೆ ಹಾರಲು ಭಯಪಡುತ್ತಂತೆ. ಇದು ರಾಜಸ್ಥಾನದ ಜೈಸಲ್ಮರ್ ಸಮೀಪದಲ್ಲಿರುವ ಕುಲಧಾರ್ ಎಂಬ ಒಂದು ಗ್ರಾಮದ ಕತೆ. 200 ವರ್ಷಗಳಿಂದ ಜನವಿಲ್ಲದ ಈ ಊರಿನ ಬಗ್ಗೆ ತಿಳಿಯೋಣ. Welcome to sanna suddi.
Boost your brain, one video at a time.
ರಾಜಸ್ಥಾನವು ಹಲವು ಕೋಟೆಗಳಿಗೆ ತುಂಬಾ ಪ್ರಸಿದ್ಧಿಯನ್ನು ಹೊಂದಿದ ರಾಜ್ಯ. ಈ ಹಿಂದೆಯೂ ಕೂಡ ನಾನೊಂದು ಬಾಗಲ್ಕೋಟ್ ಕೋಟೆ ಮತ್ತು ಆ ಕೋಟೆಯ ಒಳಗಡೆ ಆತ್ಮಗಳ ಸಂಚಾರದ ಬಗ್ಗೆ ಒಂದು ವಿಡಿಯೋವನ್ನು ಕೂಡ ಮಾಡಿ ಹಾಕಿದ್ದೆ. ಆದರೆ ಈ ಕುಲ್ಧಾರ ಊರಿನ ಕಥೆಯೇ ಬೇರೆ. ಈ ಊರಿನ ಇತಿಹಾಸವನ್ನು ನೋಡೋಕೋದ್ರೆ ಈ ಗ್ರಾಮವು ಸುಮಾರು 13ನೇ ಶತಮಾನದಲ್ಲಿ ಸ್ಥಾಪಿತವಾದ ಒಂದು ಗ್ರಾಮ. ಇಲ್ಲಿ ಪಾಳಿವಾಳ ಬ್ರಾಹ್ಮಣ ಸಮುದಾಯ ಜನರು ನೆಲೆಸಿದ್ದ ಒಂದು ಮುಖ್ಯವಾದ ಸ್ಥಳ. ಈ ಪಾಳಿವಾಳ ಬ್ರಾಹ್ಮಣರು ತಮ್ಮ ನುರಿತವಾದ ಜ್ಞಾನ, ವ್ಯವಹಾರ ಹಾಗೆ ನೀರಿನ ನಿರ್ವಹಣೆಯ ತಂತ್ರಜ್ಞಾನದಲ್ಲಿ ಬಹಳ ಸುಧಾರಿಸಿದ್ದರು. ಅದಕ್ಕಾಗಿಯೇ ಈ ಊರಿನಲ್ಲಿ ಒಳ್ಳೆಯ ನದಿ, ಕೆರೆ, ಬಾವಿ ಹಾಗೂ ಭದ್ರವಾದ ಮನೆಗಳು ಮತ್ತು ಆ ಕಾಲಕ್ಕೆ ಸುಧಾರಿಸಿದ ರಸ್ತೆಯನ್ನು ಕೂಡ ನಿರ್ಮಿಸಿದರು. ಹೀಗೆ ಕಾಲ ಕಳೆದಂತೆ 18ನೇ ಶತಮಾನದಲ್ಲಿ ಇಲ್ಲಿ ಸುಮಾರು 600ಕ್ಕೂ ಹೆಚ್ಚು ಕುಟುಂಬಗಳು ನೆಲೆ ನಿರ್ಮಿಸಿದ್ದರು. ಆ ಕಾಲಕ್ಕೆ ಈ ಗ್ರಾಮ ಒಂದು ಒಳ್ಳೆಯ ಸಂಸ್ಕೃತಿ ಹಾಗೂ ಮುಂದುವರೆದ ಹಳ್ಳಿಯಾಗಿತ್ತು. ಆದರೆ ಒಂದು ದಿನ ಇದೆಲ್ಲ ಬದಲಾಗುತ್ತೆ. ಸಲೀಂ ಸಿಂಗ್ ಎಂಬ ಒಬ್ಬ ದುಷ್ಟ ವ್ಯಕ್ತಿಯ ಆಗಮನದಿಂದ ಇಡೀ ಊರೇ ಸರ್ವನಾಶವಾಗುತ್ತೆ. ಸಲೀಂ ಸಿಂಗ್ ಇವನು ಜೈಸಲ್ಮರ್ ನಗರದ ಒಬ್ಬ ಪ್ರಭಾವಿ ಮಂತ್ರಿಯಾಗಿರುತ್ತಾರೆ. ಇವನಿಗೆ ಹೆಣ್ಣು, ಹೊಣ್ಣು, ಮಣ್ಣು ಈ ಮೂರರ ಮೇಲೂ ಅತಿ ಹೆಚ್ಚು ವ್ಯಾಮೋಹವನ್ನು ಹೊಂದಿರುತ್ತಾನೆ. ಒಂದು ದಿನ ಈ ಕುಲ್ದಾರ್ ಮುಖ್ಯಸ್ಥನಾದ ಒಬ್ಬ ಬ್ರಾಹ್ಮಣನ ಮಗಳನ್ನು ಇವನು ನೋಡ್ತಾನೆ. ಸುರದ್ರೂಪಿಯಾದ ಅವಳ ಸೌಂದರ್ಯಕ್ಕೆ ಈ ಮಂತ್ರಿಯು ಮೋಹಕನಾಗಿ ಅವಳನ್ನು ಮದುವೆಯಾಗಲು ಪಟ್ಟು ಹಿಡಿಯುತ್ತಾನೆ. ಆದರೆ ಈ ಯುವತಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದ್ರಿಂದ ಈ ಮದುವೆಯನ್ನು ನಿರಾಕರಿಸುತ್ತಾರೆ. ಆದರೆ ಈ ಸಲೀಂ ಸಿಂಗ್ ಒಬ್ಬ ಪ್ರಭಾವಿ ಮಂತ್ರಿ ಆಗಿದ್ದರಿಂದ ಈಕೆಯನ್ನು ಬಲವಂತವಾಗಿ ಮದುವೆಯಾಗಲು ನಿರ್ಧರಿಸಿ ಇಡೀ ಊರಿಗೆ ಒಂದು ಸ್ಪಷ್ಟವಾದ ಬೆದರಿಕೆ ಸಂದೇಶವನ್ನು ಕಳಿಸಿಕೊಡ್ತಾನೆ. ನಾನು ಆಕೆಯನ್ನು ಮದುವೆ ಆಗಲೇಬೇಕು, ಇಲ್ಲವಾದಲ್ಲಿ ಇಡೀ ಈ ಊರಿಗೆ ಶಿಕ್ಷೆಯನ್ನು ಕೊಡುವುದಾಗಿ ಸಂದೇಶವನ್ನು ಕಳಿಸ್ಕೊಡುತ್ತಾನೆ. ಸಲೀಂ ಸಿಂಗ್ನ ಈ ತೊಂದರೆಯನ್ನು ಇಡೀ ಊರಿನ ಜನ ತಾಳಲಾರದೆ ಊರಿನ ಎಲ್ಲಾ ಮುಖ್ಯಸ್ಥರು ಸೇರಿ ಒಂದು ನಿರ್ಧಾರಕ್ಕೆ ಬರ್ತಾರೆ. ನಮ್ಮ ಗೌರವವನ್ನು ಉಳಿಸಿಕೊಳ್ಳಲು ಈ ಊರನ್ನು ತ್ಯಜಿಸೋಣ. ಈ ನಿರ್ಧಾರಕ್ಕೆ ಬಂದ ತಕ್ಷಣವೇ ಒಂದೇ ರಾತ್ರಿಯಲ್ಲಿ ಊರಿನ ಅಷ್ಟು 600 ಕುಟುಂಬಗಳು ತಮ್ಮ ಮನೆಗಳನ್ನು ಖಾಲಿ ಮಾಡಿಕೊಂಡು ರಾತ್ರೋರಾತ್ರಿ ಊರನ್ನು ತ್ಯಜಿಸಿ ಹೋಗ್ತಾರೆ. ಆದರೆ ಅದೆಷ್ಟೋ ಕಷ್ಟಪಟ್ಟು ನಿರ್ಮಿಸಿದ ಈ ಊರನ್ನು ತ್ಯಜಿಸಿ ಹೋಗುವ ಮುನ್ನ ಈ ಊರಿಗೆ ಒಂದು ಶಾಪವನ್ನು ಕೊಟ್ಟು ಹೋಗ್ತಾರೆ.
ಈ ಊರಿಗೆ ಯಾರೂ ಮರಳಿ ಬರುವಂತಿಲ್ಲ, ಇಲ್ಲಿ ಯಾರೂ ನೆಲೆಯಾಗುವಂತಿಲ್ಲ. ಈ ಊರಿನ ನೆಲೆ ಶಾಪಿತವಾಗಿದೆ. ಈ ಶಾಪದ ಪ್ರಭಾವವಾಗಿ ಇನ್ನೂ ಕೂಡ ಈ ಜಾಗದಲ್ಲಿ ಯಾರೂ ನೆಲೆಸಿಲ್ಲ. ಅದೇ ಹಳೆಯ ಮನೆಗಳು, ಮುರಿದ ಕಿಟಕಿಗಳು, ಕೆಟ್ಟು ಹೋದ ಹಳೆಯ ರಸ್ತೆಗಳು ಈ ಊರನ್ನು ತ್ಯಜಿಸಿ ಹೋದ ಜನರನ್ನು ನೆನಪಿಸ್ತಾ ಇದೆ. ಹೀಗೆ ಬರುಬರುತ್ತಾ ಇಲ್ಲಿನ ಕೆಲ ಜನರು ಜಾಗದ ಆಸೆಯಿಂದ ಸರ್ಕಾರದ ಬೆಂಬಲ ತೆಗೆದುಕೊಂಡು ಮನೆ ನಿರ್ಮಿಸುವ ಪ್ರಯತ್ನ ಪಡುತ್ತಾರೆ. ಹಾಗೆ ಪ್ರಯತ್ನ ಪಟ್ಟವರು ಹೇಳುವ ಪ್ರಕಾರ ಆ ಮನೆಯ ನೆಲದ ಒಳಗಡೆಯಿಂದ ಯಾರೋ ಕೂಗಿದ ಶಬ್ದ ಕೇಳಿಬರುತ್ತೆ. ಮಧ್ಯರಾತ್ರಿಯಲ್ಲಿ ಅಜ್ಞಾತ ವ್ಯಕ್ತಿಗಳು ಓಡಾಡಿದ ಹೆಜ್ಜೆಯ ಸಪ್ಪಳ ಕೇಳಿಬರುತ್ತೆ. ಹೀಗೆ ಹತ್ತಾರು ಕಿರಿಕಿರಿ ತಾಳಲಾರದೆ ಇಲ್ಲಿನ ಜಾಗದ ಆಸೆಯನ್ನು ಬಿಟ್ಟು ಜೀವ ಉಳಿಸಿಕೊಳ್ಳಲು ಈ ಗ್ರಾಮಕ್ಕೆ ಬರುವುದೇ ನಿಲ್ಲಿಸಿಬಿಟ್ಟು. ಹಾಗೆ ಇಲ್ಲಿನ ಟೂರಿಸಂ ಡಿಪಾರ್ಟ್ಮೆಂಟ್ ಕೂಡ ಈ ಜಾಗದಲ್ಲಿ ರಾತ್ರಿ ಯಾರು ಉಳಿಯುವಂತಿಲ್ಲ ಅಂತ ಹೇಳಿ ಆದೇಶವನ್ನು ಕೂಡ ಹೊರಡಿಸಿದೆ. ಇನ್ನು ಕೆಲವು ಜನರು ಹೇಳುವ ಪ್ರಕಾರ ಇದೆಲ್ಲ ಒಂದು ಕೇವಲ ಜನಪದ ಕಥೆಯಷ್ಟೇ. ವೈಜ್ಞಾನಿಕ ನೋಟದ ಪ್ರಕಾರ ಇಲ್ಲಿ ನೀರಿನ ತೀವ್ರ ಕೊರತೆ, ಭೂಮಿಯ ಬಿರುಕು ಮತ್ತೆ ವ್ಯವಹಾರದ ಕುಸಿತ, ಕೃಷಿಯಲ್ಲಿ ತೊಂದರೆ, ಇಲ್ಲ ಬಿರುಗಾಳಿಯಿಂದ ಈ ಊರನ್ನು ಬಿಟ್ಟು ಹೋಗಿರುವ ಸಾಧ್ಯತೆ ಇದೆ ಅಂತ. ಆದರೆ ಇನ್ನೂ ಉತ್ತರ ಸಿಗದ ಪ್ರಶ್ನೆ ಏನಂದ್ರೆ, ಒಂದೇ ರಾತ್ರಿಯಲ್ಲಿ ಈ ಮೇಲೆ ಹೇಳಿದ ಎಲ್ಲ ಕಾರಣ ಹೇಗೆ ಸಂಭವಿಸುತ್ತದೆ? ಅದು ಅಲ್ಲದೆ ಒಂದೇ ರಾತ್ರಿಯಲ್ಲಿ ಈ 600 ಕುಟುಂಬ ಏಕೆ ಊರನ್ನು ತ್ಯಜಿಸಿ ಹೋಗ್ತಾರೆ? ಹಾಗೆ ತ್ಯಜಿಸಿದರೂ ಮತ್ತೆ ಮರಳಿ ಯಾಕೆ ಈ ಊರಿಗೆ ಬಂದಿಲ್ಲ? ಈ ಕುಲಧಾರಾ ಗ್ರಾಮವು ಇಂದಿಗೂ ಕೂಡ ನಮ್ಮ ದೇಶದಲ್ಲಿ ಅತ್ಯಂತ ಕುತೂಹಲ ಸೃಷ್ಟಿಸಿದ ಜಾಗ. ಇದು ಕೇವಲ ಒಂದು ಶಾಪಿತ ಗ್ರಾಮ ಅಲ್ಲದೆ ನಮ್ಮ ಭಾರತೀಯ ಜನಸಂಸ್ಕೃತಿಯ ರಹಸ್ಯದ ಪ್ರತೀಕ. ಈ ಊರಿನ ಕತೆ ಕೇಳಿದ ತಕ್ಷಣ ಎಲ್ರಿಗೂ ಕಾಡುವ ಒಂದೇ ಪ್ರಶ್ನೆ ಏನಂದ್ರೆ, ಅಂದಿನ ಆ ಶಾಪ ನಿಜವಾಗ್ಲೂ ಇಂದಿಗೂ ಜೀವಂತವಾಗಿದೆಯೇ? ನಿಮ್ಗೆ ಏನನ್ನಿಸುತ್ತೆ ಅಂತ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.